ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಹಳ ಚೆನ್ನಾಗಿದೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಸುಮ್ಮನೆ ಹೇಳಿಕೆ ಸ್ಟೇಟ್ಮೆಂಟ್ ಅಲ್ಲ ಇದು. ನಮ್ಮ ಸ್ಟ್ಯಾಟಿಸ್ಟಿಕ್ಸ್ಗಳು ಹೇಳುತ್ತೆ. ಮೊನ್ನೆ ತಾನೇ ನಾವು ಪೊಲೀಸ್ ಕಾನ್ಫರೆನ್ಸ್ ಇಟ್ಕೊಂಡಿದ್ದು. ವರ್ಷಕ್ಕೊಂದು ಸಾರಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆ ಕಾನ್ಫರೆನ್ಸ್ನಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ ನಾವು ಕಾನೂನು ಸುವ್ಯವಸ್ಥೆಯ ಬಗ್ಗೆ, ಅನೇಕ ವಿಚಾರಗಳ ಬಗ್ಗೆ, ಅದು ಫೈರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಪ್ರಿಸನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅಥವಾ ಜನರಲ್ ಪೊಲೀಸಿಂಗ್ ಇರ್ಬೋದು, ಅದ್ರ ಬಗ್ಗೆ ಎಲ್ಲ ನಾವು ಪರಿಶೀಲನೆ ಮಾಡ್ತೇವೆ, ಮುಖ್ಯಮಂತ್ರಿಗಳು ಮತ್ತು ನಾನು, ಗೃಹ ಸಚಿವರು. ಆ ಸಂದರ್ಭದಲ್ಲಿ ನಮಗೆ ಬಂದಂಥ ಮಾಹಿತಿಗಳನ್ನು ನೋಡಿದಾಗ ಅನೇಕ ಪ್ಯಾರಾಮೀಟರ್ಸ್ ಇರುತ್ತೆ. ಮರ್ಡರ್ ಇರ್ಬೋದು, ರೇಪ್ ಇರ್ಬೋದು, ಜನರಲ್ ಕ್ರೈಮ್ ಇರ್ಬೋದು, ಇವೆಲ್ಲವೂ ಕೂಡ, ಆಮೇಲೆ ಸೈಬರ್ ಕ್ರೈಮ್ ಇತ್ತೀಚೆಗೆ ಹೆಚ್ಚು ಇರ್ಬೋದು, ಇವೆಲ್ಲವನ್ನು ಕೂಡ ನಾವು ಪರಿಶೀಲನೆ ಮಾಡಿದಾಗ ಅದೆಲ್ಲ ಹಿಂದಿನ ವರ್ಷಗಳಿಗಿನ್ನ ಕಡಿಮೆ ಆಗಿದೆ ಸಂಖ್ಯೆ. ಹಾಗಂತ ಹೇಳಿ ಆಗೇ ಇಲ್ಲ ಅಂತ ಹೇಳೋದಿಲ್ಲ, ಕಡಿಮೆ ಆಗಿದೆ. ಕಡಿಮೆ ಆಗಿದೆ ಅಂದರೆ ಅರ್ಥ ಏನು? ಕಾನೂನನ್ನು ಭಾಳ ಕಠಿಣವಾಗಿ ನಾವು ನೋಡ್ತಾ ಇದ್ದೇವೆ ಹಾಗೆ ಅಂತೇಳಿ. ಈಗ ನಿಮ್ಮದೇ ಉದಾಹರಣೆ ತಗೊಳ್ಳಿ, ನಾವು ಇಲ್ಲಿ ಸೀರೀಸ್ ಆಫ್ ಮರ್ಡರ್ಸ್ಗಳಾಯಿತು. ಅದಾದ ಮೇಲೆ ನಾವು ಕೂಡ ಅಧಿಕಾರಿಗಳನ್ನು ಬದಲಾಯಿಸಿ ಅದಕ್ಕೆ ಸ್ಪೆಷಲ್ ಫೋರ್ಸನ್ನು ಮಾಡಿ ಏನು ಕ್ರಮ ತಗೊಳ್ಬೇಕು ಅದನ್ನು ಕಠಿಣವಾದಂಥ ಕ್ರಮ. ಏನು ನಮಗೆ ಬಂದಾಗೆಲ್ಲ ಹೇಳೋರು, ನೀವೇನು ಪೊಲೀಸ್ನವ್ರು ಕಠಿಣ ತಗೊಳ್ಳೋದಿಲ್ಲ, ಕಠಿಣ ಕ್ರಮ ತಗೊಳ್ಳಲ್ಲ ಹಾಗೆಲ್ಲ ಹೇಳೋರು. ಅದನ್ನು ನಾವು ಭಾಳ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈಗ ಅದಕ್ಕೆ ಒಂದು ಕಾಯಕಲ್ಪ ಮಾಡಿದ್ದೇವೆ. ನಾನು ಬೆಳಗ್ಗೆಯಿಂದನೂ ಕೂಡ ಕಳೆದ ಸಾರಿ ಬಂದಾಗ ನಾನು ನಮ್ಮ ಫೋರ್ಸು ಏನು ಸ್ಪೆಷಲ್ ಫೋರ್ಸನ್ನು ಮಾಡುವಾಗ ಬಂದಿದ್ದೆ ಅಲ್ಲ, ಆ ಸಂದರ್ಭದಲ್ಲಿ ಕೂಡ ನನಗೆ ಎಲ್ಲೋ ಒಂದು ಕಡೆ ಇದಕ್ಕೆ ಉತ್ತರ ಸಿಗುತ್ತೆ ಹಾಗೆ ಅಂತೇಳಿ. ಈಗ ಹೇಳ್ತಾ ಇದ್ದಾರೆ, ಹೌದು ನೀವು ತಿಗೊ ತೊಗೊಂಡಂಥ ನಿರ್ ನಿರ್ಣಯ ಭಾಳ ಸೂಕ್ತವಾಗಿದೆ ಅಂತೇಳಿ ಭಾಳ ಬೆಳಗ್ಗೆಯಿಂದನೂ ಭಾಳ ಜನ ನನಗೆ ಹೇಳಿದರು. ನಮಗೆ ಶಾಂತಿ ಬೇಕು. ನಮಗೆ ದಕ್ಷಿಣ ಕನ್ನಡ ಜಿಲ್ಲೆ ಭಾಳ ಒಂದು ರೀತಿಯಲ್ಲಿ ವಿಭಿನ್ನವಾದ ಇರ್ತಕ್ಕಂಥ ಜಿಲ್ಲೆ ನಮ್ಮ ರಾಜ್ಯದಲ್ಲಿ. ಬೆಂಗಳೂರನ್ನು ಬಿಟ್ಟರೆ ಅತಿ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂಥದ್ದು ಮತ್ತು ಭವಿಷ್ಯದಲ್ಲಿ ಬೆಳೆಯೋದಕ್ಕೆ ಹೆಚ್ಚು ಅವಕಾಶಗಳಿರ್ತಕ್ಕಂಥ ಜಿಲ್ಲೆ ಅಥವಾ ಪ್ರದೇಶಗಳು ಯಾವುದಾದ್ರೂ ಇದ್ದರೆ ಅದು ದಕ್ಷಿಣ ಕನ್ನಡ ಕರಾವಳಿ ಜನರಿಗೆ. ಇಲ್ಲಿಂದ ನಾವು ಕಾರವಾರದವರೆಗೆ ಹೋಗ್ಬೋದು. ಆದ್ದರಿಂದ ಇಲ್ಲಿ ಶಾಂತಿ ಇಲ್ಲದೆ ಹೋದರೆ ಪ್ರೋಗ್ರೆಸ್ ಆಗೋದಿಲ್ಲ. ಅದಕ್ಕಾಗಿ ನಾವು ಹೆಚ್ಚು ಈ ಭಾಗ ಈ ಈ ಭಾಗಕ್ಕೆ ಹೆಚ್ಚು ಗಮನ ಹರಿಸಿದ್ದೇವೆ. ನನಗನ್ಸುತ್ತೆ, ನನಗೆ ವಿಶ್ವಾಸ ಇದೆ. ಯಾಕೆಂದರೆ ಜನ ಒಳ್ಳೆ ಜನ ಇದ್ದಾರೆ. ಯಾರೋ ನಾಲ್ಕು ಜನ ಈ ರೀತಿ ನಡ್ಕೊಳ್ಬೋದು, ಆದರೆ ಒಳ್ಳೆ ಜನ ಇದ್ದಾರೆ. ಆ ದೃಷ್ಟಿಯಿಂದ ನಮಗೆ ಇದೆಲ್ಲ ಶಾಂತಿ ಆದರೆ ಪ್ರೋ ಆಟೋಮೆಟಿಕ್ಕಾಗಿ ಪ್ರೋಗ್ರೆಸ್ ಆಗುತ್ತೆ, ಆಟೋಮೆಟಿಕ್ಕಾಗಿ ಇನ್ವೆಸ್ಟ್ಮೆಂಟ್ ಬರುತ್ತೆ, ಎಂಪ್ಲಾಯ್ಮೆಂಟ್ ಸಿಕ್ಕತ್ತೆ. ಹಾಗಾಗಿ ಈ ಸಮಸ್ಯೆಗಳು ಕೂಡ ಹೋಗ್ಬಿಟ್ಟು ದೂರ ಹೋಗ್ಬಿಡ್ತವೆ. ಹಾಗಾಗಿ ನಮಗೆ ಅದು ಭಾಳ ಮುಖ್ಯ.
ಸರ್, ಈಗ ಪೊಲೀಸು ಅಧಿಕಾರಿಗಳನ್ನು ಒಂದಷ್ಟು ಜನ ಟ್ರಾನ್ಸ್ಫರ್ ಮಾಡಿದ್ದಾರೆ ಆ ಕಡೆ ಈ ಕಡೆ. ಆ ಬದಲಾವಣೆ ನಂತರ ಏನು ಇಂಪ್ರೂವ್ಮೆಂಟ್ ಆಗಿದೆ?
ಅಲ್ಲ, ನೀವು ಹೇಳಬೇಕು, ನಾನು ಹೇಳೋದಕ್ಕಿಂತ ನೀವು ಹೇಳಿದರೆ ಬದಲಾವಣೆ ಆಗಿದೆ, ಚೇಂಜ್ ಅಂತೂ ಅಧಿಕಾರಿಗಳನ್ನು ಬದಲಾಯಿಸಿದ್ದೇವೆ ನಿಜ,
ಅಲ್ಲ, ಕ್ರೈಮ್ ರೇಟ್ ಕಮ್ಮಿ ಆಗಿದೆ ಅಂತ ಸರ್.
ಹೌದು
ಆಯಿತಾ? ಆ ಬದಲಾವಣೆ ಇಂಪ್ಯಾಕ್ಟ್ ಆಗಿದೆ ಇಲ್ವೋ ಅಂತ ಯಾರು ಹೇಳಬೇಕು?
ಸರ್, ಕ್ರೈಮ್ ರೇಟ್ ಕಮ್ಮಿ ಆಗಿದೆಯಾ?
ಅಲ್ಲಪ್ಪ, ನೀವು ಯಾಕೆಂದರೆ ನೀವೆಲ್ಲ ದುರ್ಬೀನ್ ಹಾಕೊಂಡು ನೋಡೋರು ಮೀಡಿಯಾದವರು ಅಲ್ವಾ? ಹಾಗಾಗಿ ನಿಮಗೆ ಗೊತ್ತಾಗುತ್ತೆ.
ಅಲ್ಲ ಸರ್, ತಮ್ಮ ಗಮನಕ್ಕೆ ಬಂದ ರೀತಿ.
ನೀವು ಹೇಳಿದರೆ ನನಗೆ ನನಗೊಂದಿಷ್ಟು ಉತ್ತೇಜನ ಬರುತ್ತೆ. ಹೌದು, ಕಮ್ಮಿ ಆಗಿದೆ, ನೀವು ಮಾಡಿದ್ದು ಕೆಲಸ ಒಳ್ಳೆಯದು ಅಂದರೆ ನಮಗೆ ಇನ್ನೂ ಸ್ವಲ್ಪ ಖುಷಿ ಅಲ್ಲ, ಉತ್ತೇಜನ ಬರ್ತದೆ.
ಸ್ಟ್ಯಾಟಿಕ್ಸ್ ಮೇಲೆ ನೀವೇ ಹೇಳ್ಬೇಕಷ್ಟೇ.
ಏ
ಸ್ಟ್ಯಾಟಿಕ್ಸ್ ಮೇಲೆ ನೀವೇ ಹೇಳ್ಬೇಕಷ್ಟೇ, ಅದು ನೀವೇ.
ಅಲ್ಲಲ್ಲ, ನಾ ಹೇಳ್ತಾ ಇದ್ದೀನಲ್ಲ, ನೀವು ಹೇಳಿಯಪ್ಪ ಅಂತ. ಫೀಲ್ಡಲ್ಲಿರೋರು ನೀವಲ್ರಿ, ನೀವೇ ಫೀಲ್ಡಲ್ಲಿರೋರಪ್ಪ. ನೀವು ಹೇಳಿದರೆ ನಮಗೆ this is one of the feedback I will get.
ಸರಿ, ಠಾಣೆ.
It's a very valuable feedback ನಿಮ್ಮದು ಅಲ್ವಾ?
ಸರ್, ಒಂದಷ್ಟು ಸಂಘಟನೆಗಳು ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅಂದರೆ ಸರ್ಕಾರವೇ ಇದು ಮಾಡ್ತಾ ಇದೆ ಅಂತಂದರೆ ಇದು ಮಾಡಿ ಈಗ ಮೊನ್ನೆ ಒಂದಷ್ಟು
ನೋಡಿ, ನಾವು ನಾನು ನಾವು ಯಾಕೆ ಬರ್ತೀವಿ ಹೇಳಿ? ಸರ್ಕಾರ ಯಾಕೆ ಬರುತ್ತೆ? ಈ ಕಠಿಣ ನಿರ್ಧಾರ ಸರ್ಕಾರ ಯಾಕೆ ತಗೊಳುತ್ತೆ?
ಎಸ್ ಡಿ ಪಿ I ಆಗಿರ್ಬೋದು, ಹಿಂದೂ ಸಂಘಟನೆಗಳಾಗಿರ್ಬೋದು.
ಅಲ್ಲಲ್ಲ, ಇರಲಿ. ಜನಸಮುದಾಯ ಶಾಂತಿಯಿಂದ ಇದ್ದರೆ, ಸಮಾಜ ಚೆನ್ನಾಗಿದ್ದರೆ ಕಾನೂನು ಕೂಡ ಉಪಯೋಗ ಆಗೋದಿಲ್ಲ. ಯಾವಾಗ ಜನಸಮುದಾಯದಲ್ಲಿ ಈ ರೀತಿ ಘಟನೆಗಳು ನಡೆಯುತ್ತೆ, ಕಾನೂನು ಮುಂದೆ ಬರುತ್ತೆ. ಅಷ್ಟೇ ಸಿಂಪಲ್ ಅದು. ಹಾಗಾಗಿ ಎಲ್ಲರೂ ಚೆನ್ನಾಗಿದ್ದರೆ ನಾವು ನಾವು ಪೊಲೀಸವ್ರು ಯಾಕೆ ಅವರು ಸ್ಟೇಷನ್ ಒಳಗೆ ಕೂತ್ಕೋತಾರೆ?
ಸರ್, ನಾಳೆ ಮಂಗಳೂರಿನಲ್ಲಿ ಶಾಂತಿ ಸಭೆ ನಡೀತಾ ಇದೆ, ಏನು ಸರ್ ಉದ್ದೇಶ?
ಹೌದು, ಕರೆದಿದ್ದೇವೆ. ನಾನು ಲಾಸ್ಟ್ ಟೈಮ್ ಹೇಳೋಗಿದ್ದೆ, ಭಾಳ ಜನ ಹೇಳಿದರು ಒಂದು ಪೀಸ್ ಮೀಟಿಂಗ್ ಕರೀರಿ ಅಂತ ಹೇಳಿ ನನಗೆ ಸಲಹೆ ಕೊಟ್ಟಿದ್ದರು.
ಹ್ಞೂ.
ಅದಕ್ಕಾಗಿ ನಾನು ಮತ್ತು ದಿನೇಶ್ ಗುಂಡೂರಾಯರು ಜಿಲ್ಲಾ ಮಂತ್ರಿಗಳು ನಾವು ಎಲ್ಲ ಮಾತಾಡಿಕೊಂಡು, ಸ್ಥಳೀಯ ಮುಖಂಡರುಗಳನ್ನು ಕೂಡ ಮಾತಾಡಿಕೊಂಡು ಎಲ್ಲ ಜನರನ್ನ ಕರೆಯೋದಕ್ಕೆ ಸೂಚನೆ ಕೊಟ್ಟಿದ್ವಿ. ಎಲ್ಲ ಸಮಾಜ ಎಲ್ಲ ಜನರನ್ನು ಕರೀರಿ, ಎಲ್ಲ ವಿಭಾಗದ ಜನರನ್ನು. ಈಗ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ, ಆಮೇಲೆ ರಿಲಿಜಿಯಸ್ ಲೀಡರ್ಸ್ ಇದ್ದಾರೆ, ಆಮೇಲೆ ಸಿವಿಲ್ ಸೊಸೈಟಿಯಿಂದ ಅವರಿದ್ದಾರೆ, ಮಾಧ್ಯಮದವರಿದ್ದಾರೆ, ಎಲ್ಲರನ್ನೂ ಕರೆದಿದ್ದೇವೆ.
ಸರ್, ಠಾಣೆ
ಅವರು ಏನು ಸಲಹೆಗಳು ಕೊಡ್ತಾರೆ ಅದನ್ನೆಲ್ಲ ನೋಡಿ ಆ ಸಲಹೆಗಳ ಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಾದರೂ ಕ್ರಮ ಮಾಡೋದಿದ್ದರೆ ಮಾಡ್ತೀವಿ.
ಸರ್, ಈಗ ಸಿಬ್ಬಂದಿ ಕೊರತೆಗೆ ಏನಾದರೂ ನೇಮಕಾತಿ, ಹೊಸ ನೇಮಕಾತಿ ಉಂಟಾ?
ಪ್ರಾರಂಭ ಆಗಿದೆ. ಸಿಬ್ಬಂದಿಯ ಕೊರತೆ ಈಗ ಕಳೆದ ನಾಲ್ಕೈದು ವರ್ಷದಿಂದ ರೆಕ್ರೂಟ್ಮೆಂಟ್ ಆಗಿರಲಿಲ್ಲ, ಈಗೆಲ್ಲ ಪ್ರೋಸೆಸ್ ಪ್ರಾರಂಭ ಆಗಿದೆ. ಈಗ ಸಬ್ ಇನ್ಸ್ಪೆಕ್ಟರ್ಸ್ದು ಈಗ ಐನೂರ ನಲವತ್ತೈದು ಆದೇಶ ಕೊಟ್ಟಿದ್ದೀವಿ, ಟ್ರೈನಿಂಗ್ ಹೋಗಿದ್ದಾರೆ. ಅವ್ರು ಬರಬೇಕಂದ್ರೆ ಇನ್ನೊಂದು ಏಳೆಂಟು ತಿಂಗಳಾಗುತ್ತೆ. ಆಮೇಲೆ ಇನ್ನೂ ನಾನ್ನೂರ ಎರಡು ಜನ ಸಬ್ ಇನ್ಸ್ಪೆಕ್ಟ್ರದ್ದು ಅದು ಆದೇಶ ಆಗಿ ಆಗುತ್ತೆ. ನಾವು ಸಿಂಧುತ್ವಕ್ಕೆಲ್ಲ ಬರೆದಿದ್ವಿ, ಅದೆಲ್ಲ ಬಂದಿದೆ, ಅದನ್ನು ಕೂಡ ಆದೇಶ ಮಾಡ್ತೀವಿ. ಕಾನ್ಸ್ಟೇಬಲರಿಗೆ ನಾವು ಈಗಾಗಲೇ ಪ್ರೋಸೆಸ್ ಪ್ರಾರಂಭ ಮಾಡಿದ್ದೀವಿ. ಸುಮಾರು ಹತ್ತು ಹದಿನೈದು ಸಾವಿರ ಹುದ್ದೆ ಖಾಲಿ ಇದೆ ಕಾನ್ಸ್ಟೇಬಲಲ್ಲಿ, ಅದದ್ದು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೀವಿ. ಪ್ರೊಸೆಸ್ಸೇ ಸ್ಟಾರ್ಟೆಡ್.
ಸರ್, ಇಲ್ಲಿ
ಸರ್, ಸುಳ್ಯ ತಾಲೂಕಿಗೆ ಸಂಬಂಧಪಟ್ಟು ಗುತ್ತಿಗಾರು ಮತ್ತು ನೆಟ್ಟಣದಲ್ಲಿ ಉಪಠಾಣೆ ಆಗುವ ಆಗಬೇಕು, ಉಪಠಾಣೆ ಆಗಬೇಕು.
ಯಾವುದು?
ಸುಳ್ಯ ತಾಲೂಕಿಗೆ ಹೊರಠಾಣೆಯಾಗಿ ಗುತ್ತಿಗಾರಲ್ಲಿ ಮತ್ತೊಂದು ನೆಟ್ಟಣದಲ್ಲಿ ಆಗಬೇಕು ಅಂತ ಬೇಡಿಕೆ ಹಿಂದೆಲ್ಲಿದೆ.
ಹೊರಟನೆ.
ನೆಟ್ಟಣ ಅಂದರೆ ಸುಬ್ರಹ್ಮಣ್ಯ ರೋಡು ರೈಲ್ವೆ ಸ್ಟೇಷನ್,
ಇದು ಸರ್ಕಾರದ ಮುಂದೆ.
ಅಲ್ಲಲ್ಲ, ಈಗ ಅದು ಪ್ರಸ್ತಾವನೆಗಳು ಬಂದಾಗ ಪರಿಶೀಲನೆ ಮಾಡ್ತೀವಿ.
ಸಾವಿರಾರು ಭಕ್ತರು ದಿನಂಪ್ರತಿ ಬರ್ತಾ ಇದ್ದಾರೆ ಇಲ್ಲಿ.
ಸರ್, ಪುತ್ತೂರು
ಜಿಲ್ಲಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇರ್ತಾರಲ್ಲ, ಎಸ್ ಪಿ, ಅವರು ಪ್ರಸ್ತಾವನೆಗಳು ಕಳಿಸ್ಬೇಕು. ಕಳಿಸಿದಾಗ ನಾವು ವೆರಿಫೈ ಮಾಡಿ ಅದಕ್ಕೆ ಅದಕ್ಕೂ ಬೇಕು ಅಂತ ಅವ್ರು ಬರೆದಾಗ ನಾವು ಅದನ್ನು ಪರಿಗಣಿಸ್ತೀವಿ.
ಸರ್, ಪುತ್ತೂರಿಗೆ ಎಸ್ ಪಿ ಇದನ್ನು ಕಚೇರಿಯನ್ನು ಇಲ್ಲಿಗೆ ವರ್ಗಾವಣೆ ಮಾಡಬೇಕಂತ ಒಂದು ಬೇಡಿಕೆ ಇದೆ. ಅದು ಯಾವ ಹಂತದಲ್ಲಿದೆ?
ಬೇಡಿಕೆ ಇದೆ.
ಯಾವ ಹಂತದಲ್ಲಿದೆ?
ಅಂದರೆ ಗ್ರಾಮಾಂತರವಾಗಿ
ಅಲ್ಲಲ್ಲ, ಬೇಡಿಕೆ ಬೇಡಿಕೆ ಇದೆ ಅಂತ ನೀವು ಹೇಳಿದ್ರಲ್ಲ, ಹೌದು, ಬೇಡಿಕೆ ಇದೆ, ಕನ್ಫರ್ಮ್ಡ್. ಬೇಡಿಕೆ ಇರೋದು ಕನ್ಫರ್ಮ್. ಹ್ಞೂ
ಅದು ಬರ್ತದಾ?
ಅಂದರೆ ಗ್ರಾಮಾಂತರವಾಗಿ ಈ ಸುಳ್ಯ, ಕಡಬ, ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ ಇದಿಷ್ಟು ತಾಲೂಕುಗಳಿಗೆ ಬಹಳಷ್ಟು ನಿಯರೆಸ್ಟ್ ಇರತಕ್ಕಂಥದ್ದು ಪುತ್ತೂರು ಒಂದು ಕೇಂದ್ರ ಸ್ಥಾನ. ಅದಕ್ಕೆ ಇಲ್ಲಿ ಪುತ್ತೂರು ಎಸ್ ಪಿ ಎಸ್ ಪಿಯನ್ನು ಇಲ್ಲಿಗೆ ಸ್ಥಳಾಂತರ ಮಾಡಬೇಕಿರುವಂಥ ಉದ್ದೇಶ.
ಅಲ್ಲಲ್ಲ, ಈಗ ನೋಡಿ, ನಾವು ರಿವ್ಯೂ ಮಾಡ್ತಾ ಇದ್ದೀವಿ. ಡಿ ವೈ ಎಸ್ ಪಿಗೆ ಇದು ಪೊಸಿಷನ್ಸ್ಗಳು ಕೇಳಿದ್ದಾರೆ, D Y S P post ಬೇಕು, ಸಬ್ ಡಿವಿಷನ್ಸ್ ಮಾಡಬೇಕು ಅಂತ ಕೇಳಿದ್ದಾರೆ, ಹೊಸ ಹೊಸ ಪೊಲೀಸ್ ಸ್ಟೇಷನ್ಸ್ಗಳು ಕೇಳಿದ್ದಾರೆ. ಅದೆಲ್ಲ ಪರಿಶೀಲನೆಯಲ್ಲಿ ಇದೆ. ಅದನ್ನು ಅದನ್ನು ನೋಡಿಕೊಂಡು ನಾವು ಅದರ ಸಾಧಕ ಬಾಧಕಗಳನ್ನು ನೋಡಿ ಮಾಡ್ತೀವಿ, ತೀರ್ಮಾನ ತಗೊಳ್ತೀವಿ.
ಸರ್, ಒನ್ ಒನ್ ಟು ಈಗ ಎರಡು ಠಾಣೆಗಳಿಗೆ ಒಂದು ಒನ್ ಒನ್ ಟು ಇರುದು. ಅದೀಗ ಒಂದು ಒಂದೊಂದು ಠಾಣೆಗಳಿಗೆ ಒನ್ ಒನ್ ಟು ಬೇಕಂತ ಒಂದು ಬೇಡಿಕೆ ಉಂಟು ಸರ್. ಆಗ ಅವರಿಗೆ.
ಹೆಚ್ಚು ಮಾಡ್ತೀವಿ, ಒನ್ ಒನ್ ಟು ಹೆಚ್ಚು ಮಾಡ್ತೀವಿ. ಯಾಕೆಂದರೆ ನಮ್ಮಲ್ಲಿ ಹದಿನೈದು ವರ್ಷದ ಕೇಂದ್ರ ಸರ್ಕಾರದ ಆದೇಶ ಏನಾಗಿದೆ ಅಂದರೆ ಹದಿನೈದು ವರ್ಷದ ನಂತರ ವೆಹಿಕಲ್ಸ್ ಇಟ್ಕೋಬಾರ್ದು, ಅದೆಲ್ಲ ತೆಗಿತಾ ಇದ್ದೇವೆ. ಅದನ್ನು ರಿಪ್ಲೇಸ್ಮೆಂಟಿಗೆ ನಾವು ಪರ್ಚೇಸ್ ಮಾಡಿ ಕೊಡ್ತಾ ಇದ್ದೀವಿ ಹಂತ ಹಂತವಾಗಿ. ಒನ್ ಒನ್ ಟೂದು ನಮಗೆ ಉಪಯೋಗ ಆಗ್ತಾಯಿದೆ, ಭಾಳ ಚೆನ್ನಾಗಿ ಉಪಯೋಗ ಆಗಿದೆ. ಇಡೀ ರಾಜ್ಯದಲ್ಲಿ ಒನ್ ಒನ್ ಟು ಭಾಳ ಉಪಯೋಗ ಆಗ್ತಾಯಿದೆ, ಅದರಿಂದ ಅದು ಹೆಚ್ಚು ಮಾಡ್ತೇವೆ.
ಸರ್, ಹೋಮ್ ಗಾರ್ಡ್ಸಿಗೆ ಇಡೀ ಕರ್ನಾಟಕ ಸ್ಟೇಟೇ ಹೇಳ್ಬೋದು, ಕೊಡ್ತಕ್ಕಂಥ ಸೌಲಭ್ಯ ಸ್ವಲ್ಪ ಕಡಿಮೆ ಅಂತ ಕಾಣ್ತದೆ. ಯಾಕೆಂದರೆ ಅವರು ಪೊಲೀಸ್ನವರಷ್ಟೇ ಕೆಲಸ ಮಾಡಬೇಕಾಗುತ್ತೆ. ಅದು ಈಗಿನ ಪರಿಸ್ಥಿತಿಯಲ್ಲಂತೂ ಅವರಿಗೆ ಬಹಳ ಬಿಡುವಿಲ್ಲದ ಕೆಲಸ ಕೂಡ ಇರ್ತದೆ. ಅವರ ಸೌಲಭ್ಯದ ಬಗ್ಗೆ ಹೇಗೆ ಅಂತ ತಾವು?
ನಿಮ್ಮ ಸಲಹೆಯನ್ನು ಭಾಳ ಸೂಕ್ತವಾದಂಥ ಸಂದರ್ಭದಲ್ಲಿ ಪರಿಗಣಿಸ್ತೇವೆ.
ಸರ್.